ಹುರುಳಿ ಯಿಂದ ಕೊಳ್ ಹೂವು ಹೇಗೆ ತಯಾರು ಮಾಡೋದಂತ ತೋರಿಸ್ತೀವಿ. ಹಾಯ್, ನಾನು ನಿಮ್ಮ Pramithamandarthi. ಆದಿತ್ಯವಾರ ಸೋಣಿ ಹಿಡಿದು ಸಂಕ್ರಾಂತಿ ಅಲ್ಲ, ಅದಕ್ಕೆ ಎಲ್ಲರ ಮನೆಯಲ್ಲೂ ಹೊಸ್ಲಿಗೆ ಕೊಳ್ಳು ಅಂತಲೇ ಹಾಕ್ತಾರೆ, ದೇವರಿಗೂ ಇಡ್ತಾರೆ. ಅದು ಹುರುಳಿಯಿಂದ ಹಾಕ್ತಾರೆ. ನಮ್ಮ ಬದಿಯೆಲ್ಲ ಹುರುಳಿಯಿಂದ, ಕೆಲವರು ಸಾಸಿವೆಯಿಂದೆಲ್ಲ ಹಾಕ್ತಾರಂತ ಗೊತ್ತಿಲ್ಲ ನನಗೆ. ಹುರುಳಿಯಿಂದ ಹೆಂಗೆ ಹಾಕೋದಂತೇಳಿ ತೋರಿಸ್ತೀನಿ. ಅಂಗಡಿಯಲ್ಲೆಲ್ಲ ಸಿಕ್ಕತ್ತೆ. ಒಂದು ಐವತ್ತು ಗ್ರಾಮ ನೂರು ಗ್ರಾಮ ಹುರುಳಿ ತಗೊಬಂದು ಸಾಯಂಕಾಲ ನೆನ್ಸಕ್ಕದು. ಅರಿಶಿನ ಒಂಚೂರು ಜಾಸ್ತಿ ಹಾಕಿ ನೆನ್ಸಕ್ಕೆ, ಎಂತಕ್ಕಂದ್ರೆ ಹೂವು ಅರಿಶಿನ ಅರಿಶಿನ ಇಕ್ಕಲ್ಲ ಇರ್ಕಲ್ಲ, ಅದಕ್ಕೆ ಅರಿಶಿನ ಸ್ವಲ್ಪ ಜಾಸ್ತಿ ಹಾಕಿ ಸ್ವಲ್ಪ ನೀರು ಹಾಕಿ ಗಾಳಿ ಹೊಯ್ದಿದ್ದಂಗೆ ಒಂದು ಬಾಕ್ಸಿಗೆ ಹಾಕಿ ಬಂದ್ ಮಾಡಿ ಇಡ್ಕ, ಮುಚ್ಚಳ ಹಾಕಿ ಇಡ್ಕ. ಮಾರನೇ ದಿವಸ ಬೆಳಿಗ್ಗೆ ಅದನ್ನು ಕಂಡು ತೆಗೆದು ಒಂದು ಬುಟ್ಟಿ ಮಣ್ಣು ತಗೊಬಂದು, ಕ್ಲೀನ್ ಮಣ್ಣು ಇರ್ಕ, ಅದ್ರಂಗೆ ಕಲ್ಲು ಕಲ್ಲು ಮತ್ತು ಈ ಬೇರೆಲ್ಲ ಇಪ್ಪಕ್ಕಾಗ ಕೆಂಪು ಮಣ್ಣು ಇರ್ಕ ತಗೊಬಂದು ಕ್ಲೀನ್ ಇದ್ದ ಜಾಗಕ್ಕೆ ಹಾಕಿ ಅದನ್ನು ಚೆಂದ ಮಾಡಿ ನಮ್ಗೆ ಎಷ್ಟಾಗಲ ಬೇಕು ಅಷ್ಟಾಗಲ ಹರಡ್ಕೊಂಡು ಅದಕ್ಕೆ ನಾವು ನೆನೆಸಿಟ್ಟದ್ದು ಹುರುಳಿನ ಹಾಕಕ್ಕೆ. ಹುರುಳಿನ ಹಾಕಿ ಚೆಂದ ಮಾಡಿ ಒಂದು ಬುಟ್ಟಿ ಅಂತಾರೆ ಮುಚ್ಚಿಡ್ಕ. ಅದನ್ನು ಗಿಡ ಏನು ದೊಡ್ಡ ದೊಡ್ಡದಾಗ್ತಿಲ್ಲ, ಒಂದು ಬುಟ್ಟಿ ಅಂತಾರೆ ಮುಚ್ಚಿಡ್ಕ. ಸಣ್ಣ ಸಣ್ಣ ಗಿಡ ಆಗ್ತದೆ. ಚೆಂದ ಮಾಡಿ ಮುಚ್ಚಿಡ್ಕ. ಮುಚ್ಚಿದ್ರೊಳಗೆ ಗಾಳಿ ಹಾಕಾಗ ಒಂದು ಸಂಕ್ರಾಂತಿ ಮೂರು ನಾಲ್ಕು ದಿವಸ ಮೊದಲೇ ಮಾಡ್ಕದನ್ನು. ಎಂತಕ್ಕಂದ್ರೆ ಮೂರು ದಿವಸ ಆದಮೇಲೆ ಅದ್ರ ಸಣ್ಣ ಸಣ್ಣ ಗಿಡ ಬರ್ತದೆ. ಅದನ್ನು ತೆಗೆದು ಹೊಸ್ಲಿಗೆ ದೇವರಿಗೆಲ್ಲ ಇಡೋದು. ಚೆಂದ ಮಾಡಿ ಮುಚ್ಚಿಡ್ಕ, ಗಾಳಿ ಅಂತ ಹಾಪ್ಕಾಗ ಅದನ್ನು ಮಣ್ಣಂಗೆ ಕವರ್ ಮಾಡ್ಕ, ಸೈಡ್ ಸೈಡ್ ಗಾಳಿ ಎಲ್ಲ ಹೊಯ್ತಿದ್ದಂಗೆ ಮಣ್ಣಂಗೆ ಕವರ್ ಮಾಡ್ಕ. ವಿಡಿಯೋದಲ್ಲಿ ತೋರಿಸಿದೆ, ಅಮ್ಮ ಮಾಡಿದಾಳೆ ಅದನ್ನು ತೋರಿಸಿದೆ. ಕಡೆಗೆ ಅದಕ್ಕೆ ಎರು ಎಂತ ಹೋಯಿ ಬೀಜ ಹಾಳಾಕ್ಕಾಗಲ್ಲ, ಹುರುಳಿ ಹಾಳಾಕ್ಕಾಗಲ್ಲ, ಅದಕ್ಕೆ ಸೈಡಿಗೆ ಡಸ್ಟ್ ಹಾಕಕ್ಕೆ. ಕಡೆಗೆ ಅದನ್ನು ಪದೇ ಪದೇ ಎತ್ತಿ ಕಾಮ್ದ ಅದೆಲ್ಲ ಮಾಡೋಕ್ಕಾಗ ಅದು ಗಾಳಿ ಹೊರ ಗಿಡ ಹಸ್ರಾಗ್ತದೆ. ಅದು ಅರಿಶಿನ ಇರ್ಕ ಗಿಡ. ಅದಕ್ಕೆ ಸಂಕ್ರಾಂತಿ ದಿವಸ ಬೆಳಿಗ್ಗೆ ತೆಗೆಯೋದು ಅದನ್ನು. ಅಷ್ಟೊತ್ತರಿಗೆ ತೆಗೆದು ಅದು ಸುಮಾರು ದಿವಸ ಹಾಕ್ಕಂದಿದ್ರೆ ಹಾಗೆ ಮುಚ್ಚಿಟ್ರು ಸರಿ. ಮಣ್ಣೆಲ್ಲ ಹಾಕಿ ಕವರ್ ಮಾಡ್ಕೊಂತೇಳಿಲ್ಲ, ಜಸ್ಟ್ ಹಾಗೆ ಗಟ್ಟಿ ಮುಚ್ಚಿಟ್ರು ಸರಿ. ಇಷ್ಟೇ ಕರೆ. ನಾಡ್ದಿನ ವಿಡಿಯೋ ಸಂಕ್ರಾಂತಿ ದಿವಸ ಹೂವು ಹೆಂಗಿರುತ್ತಂತ ತೋರಿಸ್ದೆ. ಇಷ್ಟೇ ಈ ವಿಡಿಯೋ. Pramithamandarthi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.